ಇಂಡಿ ತಾಲೂಕಿನ ಸುಕ್ಷೇತ್ರ ಅಗರಖೇಡ ಗ್ರಾಮದ ಶ್ರೀ ಲಿಂಗೈಕ್ಯ ಪ್ರಭುಲಿಂಗೇಶ್ವರ ಪುಣ್ಯ ಸ್ಮರಣೋತ್ಸವ ಹಾಗೂ jaatraa mahotsava. ಹೌದು ವೀಕ್ಷಕರೇ, ಸುಕ್ಷೇತ್ರ ಅಗರಖೇಡ ಗ್ರಾಮದ ಶ್ರೀ ಲಿಂಗೈಕ್ಯ ಪ್ರಭುಲಿಂಗೇಶ್ವರ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಸಕಲ ಕಾರ್ಯಕ್ರಮಗಳು ದಿನಾಂಕ 18/3/2025ರಿಂದ ಪ್ರಾರಂಭಗೊಂಡು ದಿನಾಂಕ 28/3/2025ರಂದು ಮುಕ್ತಾಯಗೊಳ್ಳುತ್ತದೆ. ಈ 11 ದಿನಗಳವರೆಗೆ ದಿನಾಲು ಸಾಯಂಕಾಲ 7:30ಕ್ಕೆ ಸೊನ್ನಲಗಿ ಶ್ರೀ ಸಿದ್ದರಾಮೇಶ್ವರ ಪುರಾಣವು ಶ್ರೀ ಶಟಸ್ಥಲ ಬ್ರಹ್ಮಿ ಶಿವಬಸವ ಮಹಾಸ್ವಾಮಿಗಳು ಸಾಕಿನ ನರಸಲಗಿ ಇವರಿಂದ ನೆರವೇರುವುದು. ಪುರಾಣವು ಸಮಾಪ್ತಿಯಾದ ನಂತರ ದಿನಾಲು ಪ್ರಸಾದದ ವ್ಯವಸ್ಥೆ ಆಯೋಜಿಸಲಾಗಿದೆ. ದಿನಾಂಕ 26/3/2025ರಂದು ಬೆಳಗ್ಗೆ 8 ಗಂಟೆಗೆ ಅಯ್ಯಾಚಾರ ಲಿಂಗದೀಕ್ಷೆ ಕಾರ್ಯಕ್ರಮವು ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯರು ಹಿರೇಮಠ ಆಲ್ಮೇಲ್ ಶ್ರೀಗಳ ಅಮೃತ ಹಸ್ತದಿಂದ ನೆರವೇರುತ್ತದೆ. ಹಾಗೂ ದಿನಾಂಕ 27/3/2025ರಂದು ಶಟಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವು ಬೆಳಿಗ್ಗೆ 8 ಗಂಟೆಗೆ ಶ್ರೀ ಶಟಸ್ಥಲ ಬ್ರಹ್ಮಿ ಶಿವಬಸವ ಮಹಾಸ್ವಾಮಿಗಳು ಇವರು ವಿದ್ಯುಕ್ತವಾಗಿ ನೆರವೇರಿಸುವರು. ಅದೇ ದಿನ ಬೆಳಿಗ್ಗೆ 6 ಗಂಟೆಗೆ ಶ್ರೀ ಲಿಂಗೈಕ್ಯ ಪ್ರಭುಲಿಂಗೇಶ್ವರ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕ ಹಾಗೂ ಬಿಲ್ವಾರ್ಚನೆ ಮತ್ತು ಮಹಾಮಂಗಳಾರತಿ ಶ್ರೀ ವೇದಮೂರ್ತಿ ಬಸವರಾಜ್ ಹಿರೇಮಠ ಸಾಕಿನ್ ಬುಯ್ಯಾರ್ ಇವರಿಂದ ನೆರವೇರುವುದು. ತದನಂತರ ಶ್ರೀಮಠದ ಕಾರ್ಯಕ್ರಮವು ದಿನಾಂಕ 27/3/2025ರಂದು ರಾತ್ರಿ 8 ಗಂಟೆಗೆ ಸೊನ್ನಲಗಿ ಸಿದ್ದರಾಮೇಶ್ವರ ಪುರಾಣ ಮಹಾಮಂಗಲ ಹಾಗೂ ಧರ್ಮಸಭೆ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ಹಿರೇಮಠ ತಡವಲಗ, ನೇತೃತ್ವ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳು ಮುರುಘೇಂದ್ರ ಶಿವಯೋಗಿ ವಿರಕ್ತ ಮಠ ಯಡ್ರಾಮಿ, ಸಮ್ಮುಖ ಶ್ರೀ ಶಟಸ್ಥಲ ಬ್ರಹ್ಮಿ ಸಂಗನಬಸವೇಶ್ವರ ಶಿವಾಚಾರ್ಯರು ಹಿರೇಮಠ ಆಲ್ಮೇಲ್, ಪ್ರಾಸ್ತಾವಿಕ ನುಡಿ ಶ್ರೀ ಅರ್ಜುನ್ ಪಿ ಕಾಗವಾಡ್ಕರ್ ನಿವೃತ್ತ ಪ್ರಾಂಶುಪಾಲರು ಸಾಕಿನ್ ಲಚ್ಚಾಣ್ ಇವರು ಉಪಸ್ಥಿತರಿರುವರು. ಇವರೊಂದಿಗೆ ಇನ್ನೂ ಅನೇಕ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಆಗಮಿಸುವರು. ದಿನಾಂಕ 28/3/2025ರಂದು ಬೆಳಿಗ್ಗೆ ಶ್ರೀ ಲಿಂಗೈಕ್ಯ ಪ್ರಭುಲಿಂಗೇಶ್ವರ ಭಾವಚಿತ್ರದ ಮೆರವಣಿಗೆಯು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕುಂಭ, ಕಲಸ ಹಾಗೂ ಸಕಲ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅತಿ ವಿಜೃಂಭಣೆಯಿಂದ ಜರುಗುತ್ತದೆ. ಅದೇ ದಿನ ಮಧ್ಯಾಹ್ನ 12 ಗಂಟೆಗೆ ಸಕಲ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರುತ್ತದೆ. ನಂತರ ಧರ್ಮಸಭೆ ಆಯೋಜಿಸಲಾಗಿದೆ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ರಾಜೇಂದ್ರ ಮಹಾಸ್ವಾಮಿಗಳು, ವಿರಕ್ತಮಠ ಖೇಡ್ಗಿ. ನೇತೃತ್ವ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಷಡಕ್ಷರಿ ಮಹಾಸ್ವಾಮಿಗಳು, ವಿರಕ್ತಮಠ ಚಡಚಣ. ಸಮ್ಮುಖ ಶ್ರೀ ದಯಾನಂದ ಮ ಹಿರೇಮಠ ಮಹಾಸ್ವಾಮಿಗಳು, ಸೊನಗನಹಳ್ಳಿ ಹಿರೇಬೇವನೂರು ಹಾಗೂ ಇನ್ನೂ ಅನೇಕ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ಈ ಉಡಿ ತುಂಬುವ ಕಾರ್ಯಕ್ರಮವು ಶ್ರೀ ಸಂಜೀವ್ ಕುಮಾರ್ ಎಸ್ ಅಂಕಲಗಿ, ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು, PHC Agarkhed ಹಾಗೂ ದಂಪತಿಗಳಿಂದ ಜರುಗುತ್ತದೆ. ಸಕಲ ಕಾರ್ಯಕ್ರಮಗಳ ಪಾವನ ಸಾನ್ನಿಧ್ಯವನ್ನು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಪ್ರಭುಲಿಂಗ ಮಹಾಸ್ವಾಮಿಗಳು ವಹಿಸಿಕೊಳ್ಳುವರು. ಈ ಪವಿತ್ರ ಕಾರ್ಯಕ್ರಮಗಳಲ್ಲಿ ಸುಕ್ಷೇತ್ರ ಅಗರಖೇಡ ಗ್ರಾಮದ ಸಮಸ್ತ ಸದ್ಭಕ್ತರು, ಸುತ್ತಮುತ್ತಲಿನ ಗ್ರಾಮದ ಸದ್ಭಕ್ತರು ಪಾಲ್ಗೊಂಡು ಜಾತ್ರೆಯಲ್ಲಿ ಭಾಗಿಯಾಗಿ ಜಾತ್ರಾ ಮಹೋತ್ಸವವು ಯಶಸ್ವಿಗೊಳಿಸಿ ಶ್ರೀ ಗುರುವಿನ ಕೃಪೆಗೆ ಪಾತ್ರರಾಗಲು ಶ್ರೀಮಠದ ಪೀಠಾಧಿಪತಿಗಳಾದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಪ್ರಭುಲಿಂಗ ಮಹಾಸ್ವಾಮಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ವೀಕ್ಷಕರೇ, ನೀವು ಬನ್ನಿ, ನಿಮ್ಮವರನ್ನು ಜಾತ್ರೆಗೆ ಕರೆತನ್ನಿ. ಶ್ರೀಗಳು ನಮ್ಮೊಂದಿಗೆ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಶ್ರೀಗಳು ಏನು ಹೇಳುತ್ತಾರೆ ಕೇಳೋಣವೇ? ಬನ್ನಿ ಹಾಗಾದರೆ ನನ್ನೊಂದಿಗೆ. ಪೂಜ್ಯರೇ, ನಮಸ್ಕಾರ ರೀ.
ನಮಸ್ಕಾರ.
ನಾವು ಬಸವ ಕ್ರಾಂತಿ ಪ್ರೆಸ್ ರಿಪೋರ್ಟರ್ ಮತ್ತು Om basava news ಚಾನಲ್ ವರದಿಗಾರರು. ಇವತ್ತು ತಮ್ಮ ಮಠಕ್ಕೆ ನಾವು ಆಗಮಿಸಲು ಕಾರಣ ಏನು ಅಂತಂದ್ರೆ, ನಾಳೆ 18ನೇ ತಾರೀಕಿನಿಂದ ಬರುವ 28ನೇ ತಾರೀಕಿನವರೆಗೆ ಶ್ರೀಮಠದಲ್ಲಿ ಶ್ರೀ ಪ್ರಭುಲಿಂಗೇಶ್ವರ ಪುಣ್ಯ ಸ್ಮರಣೋತ್ಸವದ ನಿಮಿತ್ತ jaatre ಹಮ್ಮಿಕೊಂಡಿದ್ದೀರಿ ಅನ್ನುವಂಥ ಮಾಹಿತಿ ದೊರೆಯಿತು. ಈ ಸಂದರ್ಭದಲ್ಲಿ ತಮ್ಮನ್ನ ಸಂಪರ್ಕಿಸಿ ಆ ಜಾತ್ರಾ ವಿಶೇಷತೆಯ ಮಾಹಿತಿಯನ್ನ ಪಡೆದುಕೊಳ್ಳಬೇಕು ಅಂತ ನಾವು ಆಗಮಿಸಿದೀವಿ. ಅದಕ್ಕೆ ಪೂಜ್ಯರೇ, ತಾವೇನ್ ಹೇಳಬಹುದು ಈ ಸಂದರ್ಭದಲ್ಲಿ?
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರಭುಲಿಂಗೇಶ್ವರ ಪುಣ್ಯ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಲ್ಲ ಅಗರಖೇಡದ ಸದ್ಭಕ್ತರೊಂದಿಗೆ ಚರ್ಚೆಯನ್ನು ಮಾಡಿ ಜಾತ್ರೆಯನ್ನು ಪರಿಪೂರ್ಣವಾಗಿ ಯಶಸ್ವಿಗೊಳಿಸ್ತಾರೆ ಅನ್ನುವಂಥ ವಿಶ್ವಾಸ ಅಥವಾ ಹಾಗೆ ಪ್ರಭುಲಿಂಗೇಶ್ವರ ಇಟ್ಟಿರ್ತಕ್ಕಂಥ ಭಕ್ತಿ ಅಗರಖೇಡ ಜನರ ಮೇಲೆ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಚ್ಛಾಪಡಿಸ್ತೇವೆ. ವಿಶೇಷತೆ ಅಂತಂದ್ರೆ 14 ವರ್ಷಗಳ ನಂತರ ಕೂಡ ಈ jaatre ಪ್ರಾರಂಭ ಆಗಿ 14 ವರ್ಷ ಆಯಿತು. ಈ ವರ್ಷನೂ ಕೂಡ ಜಾತ್ರೆಯನ್ನು ಮಾಡಲಿಕ್ಕೆ ಎಲ್ಲ ಭಕ್ತರ ಇಚ್ಛೆಯಂತೆ ನಡೆದಿದೆ ಅನ್ನುವಂಥದ್ದನ್ನ ಹೇಳಕ್ಕೆ ಇಚ್ಛಾಪಡ್ತೇನೆ.
ಪೂಜ್ಯರೇ, ತಮ್ಮ ಪಟ್ಟಾಧಿಕಾರದ ಮಹೋತ್ಸವದಿಂದ ಇಲ್ಲಿಯವರೆಗೂ ಪ್ರತಿ ವರ್ಷ jaatre ಅನ್ನುವಂಥದ್ದು ಬಹಳ ವಿಜೃಂಭಣೆಯಲ್ಲಿ ಆಚರಿಸಿಕೊಂಡು ಬರ್ತಾ ಇದ್ದೀರಿ. ಇದಕ್ಕೆಲ್ಲ ಕಾರಣ ನಮ್ಮ ಅಗರಖೇಡದ ಸಮಸ್ತ ಸದ್ಭಕ್ತರೇ ಕಾರಣ.
ಸದ್ಭಕ್ತರೇ ಕಾರಣ.
ಅದಕ್ಕೆ ತಾವೇನು ಹೇಳ್ಬಹುದು ಗುರುಗಳೇ ಅದಕ್ಕೆ?
ಭಕ್ತರ ಅಪೇಕ್ಷೆನೇ ನಮ್ಮ ಅಪೇಕ್ಷೆ ಅನ್ನುವಂಥ ನಾಣ್ಣುಡಿಯೊಂದಿಗೆ ಭಕ್ತರ ಭಕ್ತಿಯೇ ಶ್ರೀಮಠದ ಒಂದು ಶಕ್ತಿ ಅಂತ ಹೇಳಿ ಅದಕ್ಕೆ ಭಕ್ತರ ಒಂದು ಅಪೇಕ್ಷೆ, ಭಕ್ತರ ಸತ್ಸಂಕಲ್ಪತೆ ಊರ ನಮ್ಮ ಅಗರಖೇಡ ಗ್ರಾಮ ಉದ್ಧಾರ ಆಗಲಿ, ಆಧ್ಯಾತ್ಮದ ಊರು, ಆಧ್ಯಾತ್ಮದ ತವರೂರು ಆಗಿದ್ರಲ್ಲಿಂದ ಈ ಒಂದು ಆಧ್ಯಾತ್ಮದ ಚಿಂತನೆ ಪ್ರತಿ ವರ್ಷನೂ ಕೂಡ ಪ್ರತಿ ದೇವಾಲಯ ಕೂಡ ಮಾಡ್ತಾ ಇರೋದು ವಿಶೇಷತೆ. ಅದರೊಳಗೆ ಶ್ರೀಮಠವು ಕೂಡ ಒಂದು ವಿಶೇಷತೆಯನ್ನು ಪಡೆದುಕೊಂಡು ಈ ಕಾರ್ಯಕ್ರಮನ ಮಾಡಲಿಕ್ಕೆ ಅಗರಖೇಡದ ಸದ್ಭಕ್ತರು ಕಾರಣ ಅನ್ನತಕ್ಕಂಥದ್ದನ್ನ ಹೇಳಕ್ಕೆ ಇಚ್ಛಪಡ್ತೇನೆ.
ಪೂಜ್ಯರೇ, ಈ ವರ್ಷ ಜಾತ್ರಾ ಸಂದರ್ಭದಲ್ಲಿ ವಿಶೇಷವಾಗಿ ಏನಾದರೂ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ?
ಪ್ರತಿ ವರ್ಷದಂತೆ ವಿಶೇಷ 11 ದಿನಗಳ ಪರ್ಯಂತರ ಪುರಾಣ ಮತ್ತು ಅಯ್ಯಾಚಾರ ಲಿಂಗದೀಕ್ಷೆ ಕಾರ್ಯಕ್ರಮ, ಅದರ ಜೊತೆಗೆ ಮುತ್ತೈದರ ಉಡಿ ತುಂಬುವಂಥ ಕಾರ್ಯಕ್ರಮ, ಧರ್ಮಸಭೆ, ಹಲವಾರು ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಶ್ರೀಮಠ ಮಾಡ್ಕೊಂಡು ಹೊಂಟಿದೆ ಅನ್ನುವಂಥದ್ದನ್ನ ಭಕ್ತರ ಅಪೇಕ್ಷೆಯಂತೆ ಇಲ್ಲಿ ಹೇಳಕ್ಕೆ ಇಚ್ಛೆ ಪಡುತ್ತೇನೆ.
ಶ್ರೀಗಳೇ, ಈ ವರ್ಷ ನಾವು ಜಾತ್ರಾ ನಿಮಿತ್ತವಾಗಿ 11 ದಿನಗಳವರೆಗೆ ಯಾವ ಪುರಾಣವನ್ನ ಹಮ್ಮಿಕೊಂಡಿದ್ದೀರಿ ತಾವು ಈ ವರ್ಷ?
ಈ ವರ್ಷ ಸೊನ್ನಲಿಗೆಯ ಸಿದ್ದರಾಮೇಶ್ವರ ಪುರಾಣವನ್ನ ಹಚ್ಚಬೇಕು ಅನ್ನುವಂಥ ಸಂಕಲ್ಪ ಇದೆ.
ಈಗಾಗಲೇ ಆ ಪುರಾಣಿಕರನ್ನು ತಾವು ಹೇಳಿರಬಹುದು.
ಹೇಳಿ.
ಆನಂತರ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಗವಾಯಿಗಳನ್ನು ತಾವು ಹೇಳಿರಬಹುದು.
ಆಯ್ತು.
ಅದು ಅಂದ್ರೆ ನಾಳೆ 18/3/2025ರಂದು ಸಾಯಂಕಾಲ ಸಮಯದಲ್ಲಿ ಅದನ್ನ ಎಷ್ಟೊತ್ತಿದ್ರು ಉದ್ಘಾಟನೆಗೊಳ್ತಾ ಇದೆ.
ಉದ್ಘಾಟನೆ ಮಾಡ್ತೀನಿ.
ಪೂಜ್ಯರೇ, ಮತ್ತೆ ಈ ಒಂದು ಜಾತ್ರೆಯ ವೈಶಿಷ್ಟ್ಯತೆಯ ಅಂಗವಾಗಿ ತಾವು ಸಕಲ ಕಾರ್ಯಕ್ರಮಗಳ ಒಂದು ಸಾನ್ನಿಧ್ಯ ಸ್ಥಾನವನ್ನ ನೀವೇ ವಹಿಸಿಕೊಳ್ತಾ ಇದ್ದೀರಿ. ಈ ವರ್ಷ ಮತ್ತೇನಾದರೂ ಹೊಸ ಒಂದು ವಿಚಾರಧಾರೆಗಳನ್ನು ಹಮ್ಮಿಕೊಂಡಿದ್ದೀರಿ?
ಪ್ರತಿ ವರ್ಷದಂತೆ ಹೊಸ ವಿಚಾರಗಳು ಹೊಸ ಭಕ್ತರ ಅಪೇಕ್ಷೆದಂತೆ ನಡೀತಾ ಇರ್ತವ್ರಿ. ಹಿಂಗಾಗಿ ಈ ವರ್ಷನೂ ಕೂಡ ಶ್ರೀಮಠದ ಕರ್ತೃಗದ್ದೆ ಆಗಿರುವಂಥ ಪ್ರಭುಲಿಂಗೇಶ್ವರರ ಒಂದು jaatre ಯಶಸ್ವಿಯಾಗಿ ಆಗಿ ಮಾಡಲಿ ಅನ್ನುವಂಥ ಉದ್ದೇಶ ಭಕ್ತರ ಬಳಿ ಇದೆ ಅನ್ನುವಂಥದ್ದನ್ನು ಹೇಳಕ್ಕೆ ಇಚ್ಛಪಡ್ತೇನೆ.
ಶ್ರೀಗಳೇ, ಈ ಜಾತ್ರೆ ನಿಮಿತ್ತವಾಗಿ ಭಕ್ತಾದಿಗಳಿಗೆ ಏನಾದರೂ ಕರೆ ಕೊಡ್ತೀರಾ ನೀವು?
ಏನ್ ಕರೆ ಅಂತಂದ್ರೆ ಎಲ್ಲಾ ಭಕ್ತರು ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಲಿ ಅನ್ನುವಂಥದ್ದು ಗುರುಗಳ ಅಪೇಕ್ಷೆ ಇದೆ.
ಹೌದು. ಅಂದ್ರ ಸಕಲ ಸದ್ಭಕ್ತರು ಅಗರಖೇಡ ಗ್ರಾಮದ
ಎಲ್ಲ ಗ್ರಾಮಸ್ಥರು, ಸಕಲ ಸದ್ಭಕ್ತರು, ಪ್ರಭುಲಿಂಗೇಶ್ವರ ವಿರಕ್ತ ಮಠದ ಭಕ್ತರಾಗಿರ್ತಕ್ಕಂಥವ್ರು ಎಲ್ಲರೂ ಬಂದು ಈ ಪ್ರಭುಲಿಂಗೇಶ್ವರ ಪುಣ್ಯ ಸ್ಮರಣೋತ್ಸವ ಯಶಸ್ವಿ ಆಗ್ಲಿ ಅನ್ನುವಂಥದ್ದು ಸದೇ ಇಚ್ಛೆಯಿಂದ ಈ ಕಾರ್ಯಕ್ರಮನ ಮಾಡಕತ್ತಿದ್ದಾರೆ.
ಪೂಜ್ಯರೇ, ಈ ಸಂದರ್ಭದಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತಾದಿಗಳು ಬರಬಹುದು, ಕೂಡಬಹುದು.
ಬರ್ಬೋದು.
ಅವರಿಗೂ ತಾವು ಜಾತ್ರಾ ನಿಮಿತ್ತವಾಗಿ ಈ ಒಂದು ಸಂದರ್ಭದಲ್ಲಿ ಅವರಿಗೂ ಆಮಂತ್ರಣವನ್ನ ಕೊಡ್ತಾ ಇದ್ರಿ ಈ ಒಂದು ಸಂದರ್ಶನದ ಮೂಲಕ.
ಎಲ್ಲಾ ಭಕ್ತರು ಪಾಲ್ಗೊಳ್ಳಲಿ ಅನ್ನುವಂಥ ಇಚ್ಛೆ ನಮ್ದಿದೆ. ಸಮಸ್ತ ಸದ್ಭಕ್ತರು ಬಂದು ಪರಸ್ಥಳದವರು ಬರಲಿ, ಅದ್ರ ಜೊತೆಗೆ ಎಲ್ಲಿ ನಮ್ಮ ಪ್ರಭುಲಿಂಗೇಶ್ವರ ಶಿಷ್ಮಕ್ಳಿದಾರ ಅವರು ಎಲ್ಲ ಕಡೆ ನಂತರ ಬರಲಿ ಅನ್ನುವಂಥದ್ದನ್ನ ಈ ನಮ್ಮ ಬಸವ ಚಾನೆಲ್ ಮುಖಾಂತರ ನಾವು ತಿಳಿಸಲಿಕ್ಕೆ ಇಚ್ಛಾ ಪಡ್ತೇವೆ. ಬಸವ ಕ್ರಾಂತಿಯ ವರದಿಗಾರರಾಗಿರ್ತಕ್ಕಂಥ SM brothers ಅವರ ಆದಿಯಾಗಿ ಕೂಡ ಈ ಕಾರ್ಯಕ್ರಮಕ್ಕೆ ಬರಲಿ ಅನ್ನುವಂಥದ್ದನ್ನ ಇಚ್ಛಿಸ್ತೇವೆ.
ಪೂಜ್ಯರೇ, ಪುರಾಣ ದಿನಾಗ್ಲೂ ಸಾಯಂಕಾಲ 7:30ರಿಂದ ಪುರಾಣ ಪ್ರಾರಂಭವಾಗ್ತಾ ಇದೆ ಅಂತ ಹೇಳಿದ್ರಿ. ಸೊನ್ನಲಿಗೆ ಸಿದ್ದರಾಮೇಶ್ವರ ಪುರಾಣ. ಈ ಪುರಾಣ ಮುಕ್ತಾಯವಾದ ನಂತರ, ಅಂದ್ರೆ ದಿನಾಲೂ ಪುರಾಣ ಮುಗಿದ ನಂತರ ಪ್ರಸಾದದ ವ್ಯವಸ್ಥೆ ಏನಾದರೂ ಇದೆ?
ಹಾ, ಪ್ರಸಾದ ವ್ಯವಸ್ಥೆ ಇದೆ ರೀ. ಪ್ರತಿದಿನಲೂ ಪ್ರಸಾದ ವ್ಯವಸ್ಥೆ ಇದೆ 11 ದಿನಗಳ ಪರ್ಯಂತರ.
ಆಗಮಿಸಿದ ಸಕಲ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆಯನ್ನ ಅದೀವಿ.
ಎಲ್ಲಾ ಸದ್ಭಕ್ತರು ಕೂಡ ಪ್ರಸಾದ ವ್ಯವಸ್ಥೆ ಇದೆ.
ಅಂದ್ರೆ ಕೊನೆಯ ದಿನ ಒಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನ ಸಹ ಆಯೋಜನೆ ಮಾಡ್ಕೊಂಡಿದ್ದೀರಿ.
ಮುತ್ತೈದೆಯರು ಉಡಿ ತುಂಬ
ಎಸ್, ತುಂಬಾ ಧನ್ಯವಾದಗಳು ಶ್ರೀಗಳೇ. ತಾವು ಇಲ್ಲಿಯವರೆಗೆ ಈ ವರ್ಷ ಅಂದ್ರೆ 18ರಿಂದ 28ರವರೆಗೆ ನೆರವೇರ್ತಕ್ಕಂತ ಈ ಒಂದು ಜಾತ್ರಾ ಮಹೋತ್ಸವದ ವಿಶೇಷತೆಯ ಕಾರ್ಯಕ್ರಮಗಳು ಬಗ್ಗೆ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ರಿ. ಶ್ರೀಮಠವು ಇದೇ ರೀತಿಯಾಗಿ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿಯ ಪಥದತ್ತ ಸಾಗ್ಲಿ ಅನ್ನುವಂತ ನಮ್ಮ ಒಂದು ಬಸವ ಕ್ರಾಂತಿಯ ವರದಿಗಾರರಾಗಿ ನಾನು ಅದನ್ನೇ ಬಯಸ್ತಾ ಇದ್ದೀನಿ. ತಮ್ಮ ಒಂದು ಆಶೋತ್ತರವು ಅದೇ ಇದೆ. ಗ್ರಾಮದ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಪಾಲ್ಗೊಂಡು ಜಾತ್ರೆಯ ಯಶಸ್ವಿಗೆ ಕಾರಣೀಕರ್ತರಾಗ್ಲಿ ಅಂತ ನಾವು ನೀವೆಲ್ಲರೂ ಬಯಸೋಣ.
ಹ್ಮ್ ಹ್ಮ್ ಧನ್ಯವಾದ.
ತುಂಬಾ ಧನ್ಯವಾದಗಳು ಶ್ರೀಗಳೇ.
ಬಸವ ಕ್ರಾಂತಿ ಟಿವಿಗೆ ಧನ್ಯವಾದಗಳು.
ನಮಸ್ಕಾರ.